ಈಗ ಈ ತಾಯಿ ಏನು ನೀವು ನಂಬಿದ್ದೀರಲ್ಲ, ಈ ತಾಯಿಗೆ ಈಗ ನೀವು ಪ್ರಾರ್ಥನೆಯನ್ನು ಮಾಡಿ.
ಹ್ಞೂ
ಏನಂತ,
ಹ್ಞೂ
ಈ ಬಾಗಿಲನ್ನು ನಾವು ಇನ್ನೂ ಬಾಗಿಲುಗಳು ಇಡಬೇಕು ಅಂತ ಅಂದಾಗ ಈಗ ಏಂತಕ್ಕಿದು ಸಮಸ್ಯೆ ಬರ್ತಾ ಇದೆ, ಅರ್ಥ ಆಯ್ತಾ?
ಹ್ಞೂ
ಕೇಳಿ
నాలుగు కొట్టేస్తున్నామా? నాలుగు.
ಮಾಡಿ ಪೂಜೆನ ಕೇಳಿ ಇವಾಗ ಅದನ್ನ. ತಾಯಿ ಜಗನ್ಮಾತಾ ಶ್ರೀ ಮಾರಮ್ಮ ದೇವಿ ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ಪ್ರಚೋದಯಾತ್. ಓಂ ಕನ್ಯಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ. ಬರವ.
ಅಂದರೆ ಇದು ಎರಡು ರೀತಿಯಲ್ಲಿ ಕಾಣಿಸ್ತದೆ. ಯಾಕೆಂದರೆ ಈ ಕಡೆ ಈ ಕಡೆ ಎರಡು ಬಾಗಿಲು ಕಾಣಿಸಿ ಮತ್ತೆ ಸೇರ ಇದು ಡೈರೆಕ್ಟಾಗಿ ಮಧ್ಯೆ ಒಳಗಡೆ ಅಮ್ಮನಿಗೆ ಇದಾಗ್ತಾಯಿದೆ. ಅಂದರೆ ಯಾವ ರೀತಿಯಲ್ಲಿ ಅಂದರೆ ಈ ರೀತಿ ಇದಾಗ್ತಾಯಿದೆ, ಆ ಕಡೆ ಈ ಕಡೆ ಮಧ್ಯೆ ಸೆಂಟ್ರಲ್ಲಿ ಮತ್ತೆ ಇದು ಕಲ್ಲು ಏನು ಗೊತ್ತೋ ಆ ಥರ ಕಲ್ಲು ಉದ್ಭವ ಕಾಣಿಸ್ತಾ ಇದೆ.
ಹ್ಞೂ ಈಗ ಇಲ್ಲಿಂದ ಏನು ಸಮಸ್ಯೆ, ಇದು ಪಾಯ ಹಾಕದ ಮೇಲೆ ಇದು ಆಗೋದಕ್ಕೆ ಏನು ಸಮಸ್ಯೆ ಅಂತ ಕೇಳಿ.
ಹೌದಾ?
ಆಗ ಇಷ್ಟು ಜನ ನಾವು ನಿಂತಿದ್ದೀವಿ, ಈಗ ನಮಗೆ ನೆಮ್ಮದಿ ಬೇಕಲ್ಲ. ಸುಮ್ಮನೆ ನಾವೇನೋ ಬಂತು ಮಾಡ್ದು ಅನ್ನೋಂಗಿರಬಾರ್ದು. ಅದು ಮಾಡೋದ ಮೇಲೆ ಏಂತಕ್ಕೆ ಏನಾಯಿತು, ಹೆಂಗಾಯಿತು.
ಅಂದರೆ ಈ ಮೂಲೆ ಈ ಮೂಲೆ ಈ ಥರ ಕ್ರಾಸ್ ತೋರಿಸ್ತಾ ಇದ್ದಾಳೆ.
ಹ್ಞೂ
ಅಂದರೆ ಯಾವ ರೀತಿಯಲ್ಲಿ ಅಂದರೆ ಈ ಥರ ಕ್ರಾಸು, ಈ ಥರ ಇದು ಕ್ರಾಸ್ ತೋರಿಸ್ತಾ ಇದೆ.
ಹ್ಞೂ
ಇದು ಡಿಫ್ರೆನ್ಸ್ ಇದೆ, ಈ ಥರ ಅಂದರೆ ಏರುಪೇರು ಇದೆ ಅಂತ,
ಇದು ಏರುಪೇರಿದೆ.
ಏರುಪೇರು ಇದೆ ಅಂತೆ ಅದಕ್ಕೆ ಸಂಬಂಧಪಟ್ಟಿದ್ದು.